yallamma ನಿನ್ನಾಲ್ಕು
ಛ, ಹ, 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 ಹ. ಪ್ರಚಾರ ಮಾಡಾಕ ನನ್ನ ಕಡ್ಸಿಂದ ಭಾಜಿ ತಗೋತಾರ ಬೇಕ ನಾ ಅವ್ ತಪ್ಪ ಹೊರ್ಸೋದಿಲ್ಲ.
ಯಲ್ಲಮ್ಮ ಗುಡ್ಡ ಹೆಂಗಿತ್ತ ಏನೇನಿಲ್ಲ ಎಲ್ಲ ಈ ವಿಡಿಯೋದಾಗ ನೋಡ್ಬೋದು. ಯಲ್ಲಮ್ಮ ಗುಡ್ಡಕ್ ಬಂದಾಗ ಇಷ್ಟು ಹೊಲಸ್ ಮಾಡ್ಬಿಟ್ಟಾರ ಅಂದ್ರ ನೋಡಕ್ಕಾಗಲ್ಲ, ಅಷ್ಟು ಹೊಲಸ್ ಮಾಡ್ಬಿಟ್ಟಾರ, ಒಂಥರ ತಿಪ್ಪಿ ತರ ಮಾಡ್ಬಿಟ್ಟಾರ.
ನಾನಿಲ್ಲಿ ಬಂದ್ಮೇಲೆ ಏನ್ ನೋಡಿದಂದ್ರೆ ನೀವೆಲ್ಲ ಸುತ್ತಮುತ್ತ ನೋಡ್ತಿರ್ಬೋದು.
ನಿಮ್ಗೆಲ್ಲ ಹಿಂಗ್ ಒಗಿತಾರ, ಇದೆಲ್ಲ ಮಾಡ್ತಾರ, ಗಲೀಜ್ ಅನ್ಸ್ತೈತಿ. ಇದೆಲ್ಲ ಹಿಂಗ್ ಕ್ಲೀನ್ ಏನ್ ಇಲ್ಲ, ಅದ್ರೊಳಗಿಂದನ ಕಲ್ಲೊಳಗಿಂದ ನೀರ್ ಬರ್ತದೆ ಅಂತ ಹೇಳ್ತಾರ. ತಮ್ಮೆಲ್ಲರಿಗೂ ಮತ್ತೊಂದು ವಿಶೇಷವಾದ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇಂದು ಸ್ನೇಹಿತರೆ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೀವಿ. ಮತ್ತೆ ಯಲ್ಲಮ್ಮ ಗುಡ್ಡಕ್ಕೆ ಹೊಂಟಾಗ ಏನೇನ್ ಆಗ್ತೈತಿ ಏನೇನಿಲ್ಲ ಈ ಬ್ಲಾಗ್ ನೋಡ್ತೀರಿ, ಎಲ್ಲ ತೋರಿಸ್ತೀನಿ ನಿಮಗೆ ಈ ಬ್ಲಾಗ್ದಾಗ. ಈಗ ತಾವು ನೋಡ್ತಿದ್ದೀರಿ ಮಹಾರಾಷ್ಟ್ರ ಬಸ್ ಕೂಡ ಇಲ್ಲಿ ಬಂದಿದೆ. ಅದು ಎಲ್ಲಿ ಬಂದಿದ್ದೇನೆ ಅಂದ್ರೆ ತಾವು ವಿಚಾರ ಮಾಡ್ತಿದ್ರೆ ಇದು ಸತ್ಯದೇವಿ ಜೋಗಳಬಾವಿಯ ದೇವಸ್ಥಾನ. ನೋಡಬಹುದು ಹೇಗಿದೆ ಎಂದು. ಇಷ್ಟು ದೊಡ್ಡ ಇತಿಹಾಸ ಇರುವ, ಇಷ್ಟು ಪ್ರಸಿದ್ಧಿ ಇರುವ ಈ ದೇವಸ್ಥಾನದಲ್ಲಿ ಇಷ್ಟು ಜೀಡಿ ತೆಗೆಯಲು ಸಮಯ ಇಲ್ಲ ಏನು ನಿಮಗೆ. ಇದೇ ನೋಡಿ ಜೋಗಳಬಾವಿಯ ನದಿ. ಇಲ್ಲಿ ಜಳಕ ಮಾಡಿ ನೀರನ್ನು ಸಿಂಪಡಿಸಿಕೊಂಡರೆ ನಮ್ಮಲ್ಲಿರುವ ಪಾಪಗಳು ಮತ್ತೆ ಕಾಯಿಲೆಗಳು ವಾಸಿಯಾಗುತ್ತವೆ ಎಂದು ನಂಬಿಕೆ ಇದೆ. ಮತ್ತೆ ಇಲ್ಲಿ ನೋಡಬಹುದು ತಾವು ಜೋಗತಿಯರು ಇಲ್ಲೇ ಇದ್ದಾರೆ. ನಾವು ರಾತ್ರಿ ಸಮಯಕ್ಕೆ ಬಂದಿದ್ದು ಇದೆಲ್ಲ ನೋಡಲು ಸಿಕ್ತು ಹೇಗಿದೆ ಎಂದು. ಇಲ್ಲೆಲ್ಲ ಬೆಳಗಿನ ಮಠ ಇವರು ಕಾಯ್ತಿದ್ದಾರೆ. ಈ jogula bavi ಮತ್ತು ಯಲ್ಲಮ್ಮ ಗುಡ್ಡದ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದೆ ನಮ್ಮ ಐ ಕೊಡ್ತಾರೆ, ನೋಡ್ತಾ ಇರಿ. ನಮಸ್ಕಾರ ಸ್ನೇಹಿತರೆ ಮತ್ತೊಮ್ಮೆ. ಯಾಕಂದ್ರೆ ಇವತ್ತು ನಾವು ಸತ್ಯದೇವಿ jogula bavi ನೋಡ್ಕೊಂಡ್ ಬಂದು ಈಗ ಯಲ್ಲಮ್ಮ ಗುಡ್ಡಕ್ಕೆ ಬಂದಿವಿ. ಇಲ್ಲಿ ರೂಮ್ ಎಲ್ಲ ಹೆಂಗದಾವ ನಿಮ್ಗೆ ತೋರಿಸ್ತೀನಿ ಬರ್ರಿ ಬ್ಲಾಗ್ದಾಗ ನೋಡ್ಬೋದು. ನಮ್ ಬ್ರೋ ನೋಡ್ಬೋದು, ಹಾಯ್ ಮಾಡು. ಇಲ್ಲಿ ಒಂದಿನ ಸ್ಟೇ ಮಾಡ್ತೀರಿ ಅಂದ್ರೆ ಈ ತರ ರೂಮ್ ಸಿಗ್ತಾವ. ಇದು ಒಂದು ಹೊರಗಿನ ರೂಮ್ ಐತಿ ಸ್ನೇಹಿತರೆ, ಇಲ್ಲೊಂದು ಒಳಗ್ ರೂಮ್ ಐತಿ ನೋಡ್ಬೋದು ಹೀಗಿದೆ. 1500 ರೂಪಾಯಿ ಆದ್ರೂ ನಾವು ಸ್ವಲ್ಪ ಚೌಕಾಶಿ ಮಾಡಿ 1200ಕ್ಕೆ ತಂದೀವಿ. ಅದು ಈಗ ಯಲ್ಲಮ್ಮ ಗುಡ್ಡದಾಗ ಅದೀವಿ. ಈಗ ಯಲ್ಲಮ್ಮ ಗುಡ್ಡದಾಗ ಹೋಗೋಣ ಅಂತ ನೋಡೋಣ ಅಂತ. ಅಷ್ಟಕ್ಕಿಂತ ಪೈಲ ಇದೆಲ್ಲ ಇದು ನಿಮ್ಗೆ ತೋರಿಸ್ಬೇಕು ಅನ್ಸಿತ್ತು, ಇದೆಲ್ಲ ತೋರಿಸಿ ಸ್ನೇಹಿತರೆ. ನೋಡ್ಬೋದು ಇವ್ರು ನಮ್ಮ ತಂದೆಯವರು, ಇವರು ನಮ್ಮ ದೇವರು ಅಂದ್ರೆ ನಮ್ಮ ತಾಯಿಯವರು, ನಮ್ಮ ಆಯಿಯವ್ರ ಜೊತೆ ಮಾತಾಡೋಣಂತ. ನಮಸ್ತೆ, ಆರಾಮ್ರಿ?
ನಮಸ್ಕಾರಪ್ಪ. ಹಾ, ಆರಾಮ್ ಬಾಬಾ. ನೀವು?
ನಾವು ಆರಾಮ. ನಿಮ್ದ ಹೆಸರು?
ನಮ್ಮ ಹೆಸರ ಶಾಂತ. yallamma ಜಾತ್ರೆಗೆ ಬಂದೆ.
ವರ್ಷದಾಗ ಎಷ್ಟ್ ಸಲ ಬರ್ತೀರಿ yallamma?
5 ಸಲ ಬರ್ತೀನಿ.
ಆದ್ರೆ yallamma ಗುಡ್ಡ ಐತಲ್ಲ, ಇದೆಲ್ಲ ಹಿಂಗ ಐತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾ,
ಅಲ್ಲಿ ಎಲ್ ಬೇಕಾ ಪೈಡಿ ಹೋಗ್ತಿರ್ತಾರ, ಎಲ್ ಬೇಕಾ ಅರ್ವಿ ಹೋಗ್ತಿರ್ತಾರ, ಎಲ್ ಬೇಕಾ ಕಸ ಹೋಗ್ತಿರ್ತಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಯ್ಯಪ್ಪ, ಆಕಿಗೆ ಎಲ್ಲಾ ಸೌಭಾಗ್ಯ ನಡಿತೈತಿ.
ಹಾ
ಆಕಿಗೆ ಈಗ ಎಷ್ಟು ಗಲೀಜ್ ಬಂದಿರ್ತೈತಿ ಅಷ್ಟು ಗಲೀಜ ಇನ್ನು ಅಡಮಳಿ ದೊಡ್ಡ ಮಳಿ ಬೀಳ್ತೈತಿ.
ಹಾ
ಆ ಮಳಿಗೆಲ್ಲಾ ಸವದ್ ಹೋಗಿ ಸ್ವಚ್ಛ ಆಗ್ಬಿಡ್ತೈತಿ.
ಇಲ್ಲಿ ಜಾತ್ರೆದಾಗ ಎಷ್ಟ್ ಮಂದಿ ಬರ್ತಾರಂದೆಮ್ಮ?
ಒಮ್ಮೊಮ್ಮೆ ದೊಡ್ಡ ಎರಡು ಹುಣ್ಣಿಮ್ಯಾಗ ಒಂದೊಂದ್ ಕೋಟಿ ಮಂದಿ ಕೊಡ್ತಾರಪ್ಪ.
ಇಲ್ಲಿ ಎಲ್ಲೆಲ್ಲಿಂದ ಬರ್ತಾರಮ್ಮ ಮಂದಿ?
ಖಾನಾಪುರ ಮಂದಿ ಬರ್ತಾರು, ಗಡಿಂಗ್ಲದ ಮಂದಿ ಬರ್ತಾರು, ಕಿತ್ತೂರು ಕೊಲ್ಲಾಪುರ ಮಂದಿ ಬರ್ತಾರು, ನಮ್ Belgaum ಮಂದಿ ಬರ್ತಾರು.
ಹಾ
ಸುತ್ತಮುತ್ತಲ ಬೆಳಗಾವದಾಗ 12 ಹಳ್ಳಿ ಅದ, ಅಷ್ಟು ಮಂದಿ ಎಲ್ಲ ಬರ್ತಾರ.
ಹ್ಮ್
jogula bavi ಸೀರಿ ಕುಬಸ.
ಅದ್ರದ್ದೇನ್ ಇತಿಹಾಸ ಏನ? ಅದ್ ನೀರೊಳಗಿಂದ ಅದ್ರದ್ದು?
ನೀರ್ ಒಳಗಿನ ಪವಿತ್ರ ಗಂಗಾ ಅದಾವಪ್ಪ ಆಕಿ. ಅಲ್ಲೇ ಏನೋ ಮೈಗೆ ನಮಗ ಕುಷ್ಠ ರೋಗ ಆಯ್ತು, ಏನಾರ ಕಲಿ ಬಿತ್ತು, ನಮಗೇನೋ ಮೈ ಒಳಗ ಕೆರ್ಕಟ್ಟಾಗಿ ತ್ರಾಸ ಆಕೈತು, ಆ ನೀರೊಳಗ ಜಳಕ ಮಾಡಿ ಅಂದ್ರ ಎಲ್ಲಾ ಶುದ್ಧಿ ಆಗ್ಬಿಡ್ತೈತಿ.
ಹಾ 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 ಈಗ Renuka ತಾಯಿನೂ ಅಲ್ಲೇ ಹೋಗಿ ಒಂದ್ ಅಲ್ಲೇ ಶುದ್ಧಿ.
ಹಾ, ಅಲ್ಲೇ ಶುದ್ಧಿ ಆಗ್ಯ, ಅಲ್ಲೇ ಶುದ್ಧಿ ಆಗ್ಯ.
ಅದ್ ಹೆಂಗ್ ಶುದ್ಧಿ ಆಗ್ಯಾರ ಹೇಳ್ಬೋದಮ್ಮ?
ಅದ್ ಹೆಂಗ್ ಶುದ್ಧಿ ಆಗ್ಯ ಅಂದ್ರ ಎಕೈದಾಗ ಜಳಕ ಮಾಡ್ಯಾರಪ್ಪ.
ಹಾ
ಎಕೈದಾಗ ಜಳಕ ಮಾಡ್ಯಾರು. ಪರಶುರಾಮನ್ ಎರ್ದ್ ನೀರ್ನ್ಯಾಗ ಎಲ್ಲಾರು ಜಳಕ ಮಾಡಿ ಶುದ್ಧಿ ಆಗಿ ಪರಶುರಾಮ ಅಳುವಾಗ ಹಾಕಿ ಸತ್ಯವನ್ನ ತೂಗಿ ಅವನು ಸನ್ಮತ್ ಮಾಡ್ಯಾರ.
ಮತ್ತ ಅಲ್ಲಿಂದ ಆ ಜೋಗಳ ತಾಯಿ ಐತಲ್ಲ, ಇಲ್ಲಿ yallamma ನ ಗೆಳತಿ ಅಂತ ಹೇಳ್ತಾರ, ಅದಂಗ
ಹೌದು, ಗೆಳತಿ ಗೆಳತಿ ಮಗನ ಆಡ್ಸೋದಕ್ಕಿಂತ ತನಗ ಕಾವಲಕ್ಕೆ ಇಟ್ಕೊಂಡ ಆಕಿ. ಹಾ, ಸತ್ಯವ ಆಡ್ಸಿದ ಮಗ ಸುಮ್ನಿರ್ತಾನ, ಪರಶುರಾಮ ಇಲ್ಲ ಅಂತ ಹೇಳ್ತಾನ.
ಗೆಳತಿ ಏನಮ್ಮ ಆಕಿ? ಆ ನೀರು ಯಾವಾಗಿಂದ ಹಂಗ ಐತೆನವ ಏನ ಈಗ ಅಷ್ಟು ಗಲೀಜ್ ಮಾಡ್ಯಾರ ಈಗ ಅಂದ್ರ ಬಾ
ಖಾಯಂ ಖಾಯಂ. ಹಾ, ಇಲ್ಲ, ಈಗ ಇವ್ ಎರಡು ಹುಣ್ಣಿ ಗಲೀಜಾಕತಿ, ಮಳಿ ಇಲ್ಲ.
ಎರಡು ಒಮ್ಮೆ ಗಲೀಜ್ ಆತ. ಅಂದ್ರೆ ಒಂದ್ ಸ್ವಲ್ಪ ನಾ ಹೋದಾಗ ಒಂದ್ ಸ್ವಲ್ಪ ನನಗೆ ವಾಸ ಬಂದಂಗ ಆತ ಅದಕ್ಕ.
ಹಾ, ಹೌದೌದು. ವಾಸ, ಆ ವಾಸ ಅನ್ನೋಂಗಿಲ್ಲ. ಆ ವಾಸ ಅಂತಂದ್ರ ನಮ್ ಮ್ಯಾಗ ಹತ್ತಿರ ನಮಗ್ ಶಿಕ್ಷೆ ಕೊಟ್ಟು ಬಿಡ್ತಾ, ಮತ್ತ ಮೈಯೆಲ್ಲ ಕಲಿ ಬಿದ್ದು ಬಿಡ್ತಾ. ಈ ಶಿವರಾತ್ರಿಗೆ ಪ್ಯೂರ್ ಅವನ್ನೆಲ್ಲಾ ನೀರ್ ತೆಗಿಸಿ ಹೊಳಿ ನೀರ್ ಹೊಸ ನೀರ್ ತುಂಬ್ತಾರ.
ಐದ ಕುತ್ತಿಗೆ ಕಡದ ಬಗ್ಗೆ ಏನ್ ಹೇಳ್ತೀಯಮ್ಮ?
ಹಾ, ರುಂಡ ತಾಯಿದ್ ಕಡ್ದಿರ್ತಾರ್ರಿ ಅವ್ರ.
ಅದ್
ಅಪ್ಪನ ಮಾತ ವಚನ ಪಾಲ್ಸಾಕ ತಾಯಿ ರುಂಡ ಕಡ್ದಿರ್ತಾರ.
ಇದು ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆತಂತ ಹೇಳ್ಬೋದಮ್ಮ?
ಅದು ಎಷ್ಟೋ ವರ್ಷ ಆಗ್ಬಿಟ್ಟೈತ್ರಿ, ಅದು ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ.
ಇದು ಪೈಡಿ ತುಂಬೋದಂದ್ರೆ ಏನ್ ಪದ್ಧತಿ ಅದ? ಪೈಡಿ ತುಂಬ್ತಾರಲ್ಲ ಈಗ,
ಆಕಿ ಆಕಿ ಆತರಿಂದ ಹೊಟ್ಟಿ ತುಂಬ್ಕೊತಿರ್ತಾ.
ಅದು ಎದಕ್ಕ ಆರಂಭ ಆಯ್ತ?
ಇದ್ ಮಂದಿ ಭಿಕ್ಷಾ ತಗೊಂಡ ಆಕಿ ಹೆಸರ ಮೇಲೆ ಆಕಿ ಭಕ್ತರೆಲ್ಲಾ ಊಟ ಮಾಡ್ಬೇಕು, ಎಲ್ಲಾರು ಜೈ ಜಯಕಾರ ಮಾಡಿ ಮುಂದೆ ಬರ್ಬೇಕು.
ಗಂಡಸರು ಇದ್ಲ ಮಾಲೆ ಹಾಕೊಂತಾರ, ದೇವ್ರ ಹಾಕೊಂತಾರ, ಮತ್ತ ಹೆಂಗಸರು ಮಾಲೆ ಹಾಕೊಂತಾರ.
ಹಾಕೋತಾರ ಹಾಕೋತಾರ ಹಾಕೋತಾರ.
ಅದ್ರ ಬಗ್ಗೆ ಏನ್ ಹೇಳ್ತೀಯಮ್ಮ?
ಅದ್ರ ಬಗ್ಗೆ ಅಂತಂದ್ರ ಅವ್ರಿಗೆ ಶರೀರದೊಳಗ ಆಕಿ ಸುಖ ಮಾಡುದಿಲ್ಲ.
ಅಮ್ಮ
ಏನಾರ ದುಃಖಪತಿ ಮಾಡಿರ್ತಾರ, ಆಕೆ ನಕ್ಕಿರ್ತಾರೋ, ಅಲ್ಲ ಆಕಿಗೆ ಏನಾರ ಮಸ್ಕರ್ಕಿ ಮಾಡಿರ್ತಾರ, ಅದಕ್ಕ ಅವ್ರಿಗೆ ಅರ್ಧನಾರೀಶ್ವರಿ ಅಂತ ಹೇಳಿ ಅರ್ಧಾಂಗಿನಿ ಮಾಡ್ಬಿಡ್ತಾರ.
ಯಾ ನರೇಶ್?
ನಿನ್ ಮಗ ತಪ್ಪು ಮಾಡಾಕತ್ತಿರ್ಬೇಕ. ನನಗ ನನ್ನ ಭಕ್ತರಿಗೆ ಪ್ರಚಾರ ಮಾಡಾಕ ನನ್ನ ಕಡ್ಸಿಂದ ಮಾಹಿತಿ ತಗೋತಾನ ನಾ ಅವ್ ತಪ್ಪು ಹೊರ್ಸೋದಿಲ್ಲ. ಅದಕ್ಕ ನನ್ನ ಭಕ್ತರದ ಊಟದ ತಾಟ್ ತೋರ್ಸಾಕ ನನ್ನ ಮಗ್ಗ ಮಾಹಿತಿ ಕೊಡತಿರ್ಬೇಕ.
ಆಗ್ಲಿ.
ನೀನು ಕಾಳಜಿ ಮಾಡಕ್ ಹೋಗ್ಬೇಡ್ಬೇಕ.
ಹ್ಮ್ ಎಲ್ಲ
ಇದ ನಾ ಹೆಂಗ್ ನಕ್ಕೊಂತ ಬಂದಿಲ್ಲ ಹಂಗ ನಕ್ಕೊಂತ ನೀನು ಮನಿ ತುಂಬಿಸ್ಕೊಂಡ ನೀನ್ ಮಾತಾಡ್ಬೇಕ, ನಾ ಉತ್ತರ ಕೊಡಾಕ.
ಅಮ್ಮ ನಮಸ್ಕಾರ.
ನಮಸ್ಕಾರ. ಈ ಜಗಕ್ಕ ನನ್ ಮಗ್ ಮಾಹಿತಿ ಕೊಡಾಕ್ ಬಂದೇನ್ ಬಳಕ. ನೀವ್ ಯಾರು ಏನೋ ನನ್ನ ಆಡ್ಸಾಡ್ರಿ ಅಂತ ಹೇಳಿ ತ್ರಾಸ ಮಾಡ್ಕೊಡ್ಬೇಕಾಗಿಲ್ಲ.
ಹ್ಞೂ, ಈಗ ಎಲ್ಲದೇಮ್ಮ ನೀವು?
ನನ್ನ ಸ್ಥಾನದಾಗದೇನ್ ಬಳಕ ನಾ.
ನಿಮ್ಮ ಸ್ಥಾನದಾಗ ಅದಿರಮ್ಮ.
ಹೌದು.
ನಂದು ಒಂದು ದೊಡ್ಡ ನಮಸ್ಕಾರಮ್ಮ. ನನ್ನಿಂದ ಏನಾರ ನಿಮ್ಮ ಕಡೆ ತಪ್ಪಾಗಿದ್ರೆ ಕ್ಷಮೆ ಇರಲಿ.
ಅರೆ ಬಳಕ, ಇದು ಶಿಶು ಐತಿ.
ಹ್ಞೂ.
ಯಾವಾಗ ನಿನ್ ಕೊಳಾಗ ಜನವಾರ ಬೀಳ್ತೈತಿ, ಹನಿಗ್ ಬಾಸಿಂಗ್ ಆಕತಿ, ಮೈಗ್ ಅರ್ಶನ ಹಚ್ತಿಲ್ಲ, ಆಗ ನೀನ್ ತಪ್ಪ ನಾ ಅಡ್ಡ ಕಟ್ತೇನ್ ಬಕ. ಅಲ್ಲಿವರೆಗೂ ಶಿಶು ಮಾಡಿ ನಾನು ಬಗ್ಲಾಗ ಕರ್ಕೊಂಡೆ ನೀನ್ ಎಲ್ಲ ಜ್ಞಾನ ಕೊಡ್ಬಿಡ್ತೇನೆ, ಆ ಜ್ಞಾನಿ ಮಾಡುದಿಲ್ಲ. ಎಲ್ಲೆಲ್ಲಿ ಬಾರದ ಮಂದೆಲ್ಲ ಬಂದ ನನ್ನ ಇಡೀದಾಗ ಹೆಂಗ್ ಭಾಗ್ಯ ಹಾಕಲ್ಲ ಹಂಗ ನಿನ್ ಹೆಸರ ನಾ ಮುಂದ ತಂದ ಜಯ ಜಯಕಾರ ಮಾಡ್ರ ಆತಿಲ್ಬೇಕ.
ಹಾಂ,
ಹೋ ಹೋ ಹೋ.
ಧನ್ಯವಾದಗಳು.
ಈಗ ಕೇಳಿ ನಾವು ಪಾಟಿ ಪಟ ಕೇಳ.
ಶ್ರೀ ಯಲ್ಲಮ್ಮ ಸೌದತ್ತಿ ಯಲ್ಲಮ್ಮ ದೇವಿ ಗುಡ್ಡದ ಕಡೆ ಬಂದ್ವಿ ನಾವು. ಅಣ್ಣನು ಕೂಡ ಅದಾನೆ, ಇಬ್ರು ಹೊಂಟೀವಿ ನೋಡೋಣ ಅಂತ. ಸ್ನೇಹಿತರೆ, ತಾವು ಕೂಡ ಬೆಳಗ್ಗೆ ನೋಡ್ರಿ. ನಮ್ಮ ಆಯಿನೂ ಕೂಡ ಒಂದ್ ಸ್ವಲ್ಪ ಮಾಹಿತಿ ಕೊಟ್ರಿ ನಮ್ಗೆ ಆದಷ್ಟು. ಆದ್ರೆ ಈಗ ನಾವು ಮಾಹಿತಿ ಕೊಡಕ್ ಹೋಗಲ್ಲ. ಇಲ್ಲಿ ವ್ಯವಸ್ಥೆ ಹೆಂಗೈತಿ, ಜಾತ್ರೆ ಹೆಂಗ್ ನಡೆಯತೈತಿ ಇದು, ಮತ್ತ ಅದ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಅಂಗಡಿನೂ ಐತಿ, ತೋರಿಸ್ತೀನಿ. ಅರ್ಶಿನ ಮತ್ತು ಕುಂಕುಮ ಹಿಂಗ್ ಇಟ್ಟಿರ್ತಾರೆ ಪ್ರತಿ ಯಲ್ಲಮ್ಮ ಗುಡ್ಡಕ್ಕೆ ಬಂದಾಗ ನೋಡ್ಬೋದು. ಹಾಯ್ ಅಪ್ಪಿ,
ಪಾವ್ ಕೆಜಿ 40.
ಪಾವ್ ಕೆಜಿ 40. ಈ ರೇಟ್ಲ ಇಷ್ಟು ದೊಡ್ಡದು ಹೆಂಗ್ ಮಾಡ್ತೀರಿ ನೀವು ಕಟ್ಟೆಗಾಸಿ?
ಅಲ್ಲಿಂದ ಬರ್ತದೆ.
ಅಲ್ಲಿಂದ ಬರ್ತೈತೇನ? ಬಂದಾಗ ಹಿಂಗ್ ನೋಡಕ್ ಸಿಗ್ತೈತಿ ನಮಗ. ಆದ್ರೆ ನೋಡ್ಬೋದು ಯಲ್ಲಮ್ಮ ಗುಡ್ಡಕ್ ಬಂದಾಗ ಇಷ್ಟು ಹೊಲಸ್ ಮಾಡ್ಬಿಟ್ಟಾರ ಅಂದ್ರ ನೋಡಕ್ ಆಗಲ್ಲ, ಅಷ್ಟು ಹೊಲಸ್ ಮಾಡ್ಬಿಟ್ಟಾರ, ಒಂಥರ ತಿಪ್ಪಿ ತರ ಮಾಡ್ಬಿಟ್ಟಾರ. ನೋಡ್ಬೋದು ಹೇಗಿದೆ ಅಂತ ಹೇಳಿ. ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ನಾವು ಬಹಳ ಕಡೆ ನೋಡ್ತೀವಿ ಸ್ನೇಹಿತರೆ, ಅಡ್ಡಾಡೋತಾಗ ಬರೀ ಇಂಥದ ನಮಗೆ ಹೆಚ್ಚಿಗೆ ನೋಡಕ್ ಸಿಗ್ತೈತಿ. ಇಲ್ಲಿನ ವ್ಯವಸ್ಥೆ ಇನ್ನ ಬಹಳ ಅಭಿವೃದ್ಧಿ ಆಗ್ಬೇಕು, ಬಹಳ ಚಲೋತಮೆ ಇಟ್ಕೋಬೇಕಂತೇಳಿ ನಾ ಹೇಳ್ತೀನಿ. ಆದ್ರೇನ ನಮ್ ಜನದ ತಪ್ಪು ನಮ್ ಸರ್ಕಾರದ ತಪ್ಪು ನನಗೇನ್ ಗೊತ್ತಿಲ್ಲ. ಅಷ್ಟಾದ್ರೂ ನೋಡ್ಬೋದು ತಾವು ಹೇಗಿದೆ ಅಂತೇಳಿ. ಇಲ್ಲೇ ಮನಿಗಳದಾವ ಎಲ್ಲ ಅದಾವ, ಅಷ್ಟಾದ್ರೂ ಹಿಂಗ ಹೊಲಸೈತಿ ನೋಡ್ಬೋದು. ಇದು ಬಹಳ ಬೇಜಾರ್ ತರೋ ವಿಷಯ. ಇದೆಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು. ಅವಾಗ ಮಾತ್ರ ನಮಗೆ ಇನ್ನ ಯಲ್ಲಮ್ಮ ಗುಡ್ಡ ಐತ್ಲ ಅಭಿವೃದ್ಧಿ ಆಗೈತಿ, ಇನ್ನ ಚಲೋ ಐತಿ ಅಂತೇಳಿ ನಮಗ ಅನಸ್ತೈತಿ. ಆದ್ರೆ ಇಲ್ಲಿ ಬಂದಾಗ ಒಂದ್ ಸ್ವಲ್ಪ ಕೆಲವು ಸತ್ಯಗಳು ಇರ್ತಾವ, ಆ ಸತ್ಯಗಳು ನಿಮ್ಗೆ ತೋರಿಸೋ ಕರ್ತವ್ಯ ನಾ ಮಾಡ್ತೀನಿ ಅಷ್ಟ. ನೋಡ್ಬೋದು ಈ ತರ ಕಸ ಒಗ್ದಿರ್ತಾರ, ಎಲ್ಲಿ ನೋಡ್ರಿ ಇದ ನಿಮ್ಗ್ ನೋಡಾಕ್ ಸಿಗ್ತೈತಿ. ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ. ಈಗ ಸ್ವಲ್ಪ ಚಲೋ ತಮೆ ಮಾಡ್ರೆ ನಮ್ಗೆ ಖುಷಿ ಆಗ್ತೈತಿ, ಅದು ಬಿಟ್ರೆ ಏನಿಲ್ಲ. ಇಲ್ಲಿ ನೋಡ್ಬೋದು ಒಂದ್ ದೇವಸ್ಥಾನ ಇದೆ, ಏನಂದ್ರ ಶ್ರೀ ರೇಣುಕಾದೇವಿ ಪಾದ ಗಟ್ಟಿ ಅಂತೇಳಿ. ನಿಮ್ಗೆ ಅದು ತೋರಿಸ್ತೀನಿ ಬನ್ನಿ. ನೋಡ್ಬೋದು ಇದು ಎದ್ರ ದೇವಸ್ಥಾನ ರೀ ಇದು? ಶಿಖರ್ ಗಟ್ಟಿ. ಮತ್ತಿಲ್ಲ ಈ ತರ ಅಂಗಡಿ ಅದಾವ ನೋಡ್ಬೋದು. ಫಕೀರ್ ಸಾಬ್ರು ಬಂದರು, ನಮಸ್ಕಾರ. ತಾಯಿ yallamma ದೇವಸ್ಥಾನ ನೋಡಕ್ ಸಿಗತ್ತೆ. ಅದೇ ಶ್ರೀ yallamma ದೇವಸ್ಥಾನ ಮುಖ್ಯ ಗರ್ಭಗುಡಿ. ನಾವು ದರ್ಶನ ಮಾಡಕ್ ಹೋಗ್ಬೇಕಂದ್ರೆ ಅಲ್ಲೇ ಹೋಗ್ಬೇಕು. ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ನಮ್ಮ ಅಕ್ಕಪಕ್ಕ ನೋಡ್ತಿದ್ದಾರೆ. ಹಾಯ್ ಬ್ರೋ, ಎಲ್ಲ ಕೂಡ
ಆ ತಾಯಿ ತರಕ ಹೋಗಿತ್ತಲ್ಲಿ ಅರ್ಶಿನ.
ಎಲ್ಲ ಇವತ್ತೇನ ಬಾಳ ಜನ ಅದಾರ ಏನ?
ಹೌದಲ್ಲ, ನಿನ್ನೆ ಹುಣ್ಣಿಮೆ ಇತ್ತಲ್ಲ, ಇವತ್ತ ಗದ್ಲ ಇರೋದಕ್ಕೆ. ನಿನ್ನೆ ಇವತ್ತು ಗದ್ಲ.
ನಿನ್ನೆ ಇವತ್ತು ಬಾಳ ಅದ್ಲ ಬಾಳ ಅಂದ್ರೆ ಬಾಳ ಅಂದ್ರೆ ಎಷ್ಟ್ ಮಂದಿ ಬಂದಿರ್ಬೋದು?
ಕೆಲ್ಸ ಹೋಗಲ್ಲ.
ಎನ್ಸಿ 1 ಲಕ್ಷದ ಮೇಲೆ ಹೋಗಿರ್ಬೋದು.
ನಿನ್ನೆ 1 ಲಕ್ಷದ ಮ್ಯಾಗ ಹೋಗಿರ್ಬೋದು.
ನೀವು ಇಲ್ಲೇ ಇರ್ತೀರಾ ಅಣ್ಣ? Okay, thanks. ನೋಡ್ಬೋದು 1 ಲಕ್ಷದ ಮೇಲೆ ಬಂದಿರ್ಬೇಕಂತ ಹೇಳಿ ಹೇಳತ್ತಾರ ಅವರು. ಈ ಕಡೆ ಹೋಗ್ಬಂದಪ್ಪ ಎಲ್ಲ ಈ ಕಡೆ ಹೋಗ್ಬರ್ರಿ. ಇಲ್ಲಿ ಜಳಕ ಮಾಡೋ ವ್ಯವಸ್ಥೆ ಅಲ್ಲಿ ಒಳ ಆ ಕಡೆ ಸೈಡಿಗೆ ಐತಿ, ಅದು ತೋರಿಸ್ತೀನಿ ಬರ್ರಿ ನಿಮಗ. ಮತ್ತೆ ಈ ದೇವಸ್ಥಾನ ನೋಡ್ಬೋದು. ಈ ದೇವಸ್ಥಾನ ಹತ್ರ ಶಿವನ್ ದೇವಸ್ಥಾನ ಐತಿ ಅಲ್ಲಿ ಒಳಗ. ಮತ್ತೆ ತಮಗೆ ನೀರ್ ಬೇಕಾದ್ರೆ ಈ ತರ ಬಾಟಲ್ ಇರ್ತವೆ. ಸ್ನೇಹಿತರೆ, ಆಗ್ಲೇ ನಿಮ್ಗೆ ಹೇಳಿದ್ನಿ, ಇನ್ನು ಅಭಿವೃದ್ಧಿ ಆಗಿಲ್ಲ, ಇನ್ನು ಅಲ್ಲಿ ಅಲ್ಲಿ ಗಲೀಜಿದೆ, ಒಂಥರ ತಿಪ್ಪಿ ತರ ಮಾಡ್ಬಿಟ್ಟಾರ ಅಂತ ಹೇಳಿ ಇದ್ರ ಸಲಗೆ ಹೇಳಿದ್ದೆ. ಇದೆಲ್ಲ ಇರೋದು ಹಿಂಗ. ಇದೈತ್ಲ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದಾಗ ಹಿಂಗ ಆಗ್ತೈತೆ ಅನ್ಸುತ್ತೆ ಸ್ನೇಹಿತರೆ. ಇದ ಇನ್ನ ಬಹಳಷ್ಟು ಕ್ಲೀನ್ ಮಾಡ್ಬೇಕು ಅವ್ರು, ಬಹಳಷ್ಟು ಚಲೋ ತರ ಮಾಡ್ಬೇಕು. ಇದು ಒಂಥರ ಬೇಜಾರ್ ವಿಷಯ. ನೋಡ್ಬೋದು ನಮ್ಮ ಅಣ್ಣ ಅದಾರ. ಅಣ್ಣ, ಇದು ನೋಡಿ ಏನನ್ಸ್ತ ನಿಮ್ಗೆ? ಎಲ್ಲ ಹಿಂಗ್ ಒಗಿತಾರ, ಇದೆಲ್ಲ ಮಾಡ್ತಾರ, ಗಲೀಜ್ ಅನ್ಸ್ತೈತಿ.
ಗಲೀಜ್ ಅನ್ಸ್ತೈತೆ.
ಇದೆಲ್ಲ ಹಿಂಗ್ ಕ್ಲೀನ್ ಏನ್ ಮಾಡ್ಬೇಕಂತಿರೋ, ನಾ ಬ್ಯಾಡ ಅಂತಿರೋ? ಆದ್ರೆ ಇದು ಯಾರ್ ಮಾಡ್ಬೇಕಣ್ಣ? ಇದು ಯಾರ್ ಮಾಡ್ಬೇಕು ಹೇಳ?
ಇದು ಇವರು ಮುನ್ಸಿಪಾಲ್ಟಿದವ್ರು,
ಮುನ್ಸಿಪಾಲ್ಟಿದವರು ಮತ್ ಸರ್ಕಾರದವ್ರು ಇದ್ರ ಬಗ್ಗೆ ಗಮನ ಹರಿಸಿ ಮಾಡ್ಬೇಕು.
ಸರ್ಕಾರದವ್ರು. ಹೌದು, ಮಾಡ್ಬೇಕು.
ಮಾಡಲ್ಲ ಅಂತಾರಲ್ಲ ಅಣ್ಣ, ಏನ್ ಮಾಡ್ತೀರಿ ಅವ್ರಿಗೆ? ಅಂದ್ರ ಅವ್ರಿಗೆ ಇಟ್ಲ ಮಾಡಿಲ್ಲ ಅಂದ್ರೆ ಈ ತರ ಫೋಟೋ ಎಲ್ಲ ಹೊಡೆದು ಇದೆಲ್ಲ ತೋರ್ಸೋ ಸಲಾಗ ನಾ ಮಾಡತ್ನಿ.
ಹಾ, ಹೌದು, ಅದೇ ಕರೆಕ್ಟ್ ಐತಿ.
ನೋಡ್ಬೋದು ಸ್ನೇಹಿತರೆ, ಈಗ ಜಳಕ ಮಾಡೋದು ಸ್ಥಳ ಹೇಗಿದೆ ಅಂತ ಹೇಳಿ. ಅಲ್ಲಿ ಎಣ್ಣೆ ಹೊಂಡ ಅಂತ ಐತಿ, ಇಲ್ಲ ಅದ್ರೊಳಗಿಂದನ ಕಲ್ಲೊಳಗಿಂದ ನೀರ್ ಬರ್ತದೆ ಅಂತ ಹೇಳ್ತಾರ. ಅದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಪೊಲೀಸರು ಎಲ್ಲ ನಿಂತಾರ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಸ್ನೇಹಿತರೆ ನೋಡ್ಬೋದು, ನೀರು ಬರತೈತೆ. ಆ ಕಲ್ಲೊಳಗಿಂದ ಅಲ್ಲೈತ್ಲ, ಆ ಕಲ್ಲೊಳಗಿಂದ ಆಟೋಮೆಟಿಕ್ ನೀರು ಬರ್ತದೆ ಅಂತ ಹೇಳ್ತಾರ. ನೋಡ್ಬೋದು ಇದೇ ಕಲ್ಲು ನೋಡ್ಬೋದು, ಒಂದ್ ಬಾಟ್ಲಿಗೆ 10 ರೂಪಾಯಿ ಅಂತ ಹೇಳಿ. ನೀರ್ ಗೊಜ್ರಿ ನೀರ್ ಗೊಜ್ರಿ ಅಂತ ಜನ ನಿಂತಾರ ಇಲ್ಲಿ. ನೀರ ಗೊಜ್ಜಾಕ ಏನಿಲ್ಲ ಇವರು.
ಇದು ರೇಣುಕಾದೇವಿ yallamma ದ ಹಿಂದಿನ ಬಾಗ್ಲ ಅನ್ಸುತ್ತೆ ನಮಗ. ನೋಡ್ಬೋದು ಹೇಗಿದೆ ಅಂತೇಳಿ. ಎಲ್ಲ ಭಂಡಾರ ಕುಂಕುಮ ಎಲ್ಲ ಒಗದ ಫುಲ್ ಒಳ್ಳೆ ರೀತಿಲಿ ಮಾಡ್ಯಾರ. ನಾವ್ ಇಲ್ಲಿಂದ ನಮಸ್ಕಾರ ಮಾಡೋನು. ಈ ಅಣ್ಣವ್ರ ರೊಕ್ಕ ಹೋಗಿದ್ರು. ಎದಕ್ ಹೋಗಿದ್ರ ಅಣ್ಣ ರೊಕ್ಕ? ಅದು
ಅದು ದೇವಿದು ಮೈಮ್ಯಾನ ಅದು.
ದೇವಿದ ಮಹಿಮೆ ಅಣ್ಣ
ಅದು ಇದು ಉಂಟು ಪದ್ಧತಿ ಹಾಕ್ಲಿಕ್ಕೆ.
ಪದ್ಧತಿ ಉಂಟು. ನೋಡ್ಬೋದು ಸ್ನೇಹಿತರೆ, ಅಣ್ಣವ್ರು ರೊಕ್ಕ ಹೋಗಿದ್ರು ಅಲ್ಲಿ, ಅದಕ್ಕೆ ಹೋಗಿದ್ರು ನನ್ಗೆ ಗೊತ್ತಿಲ್ಲ. ಅವ್ರು ಕೇಳಿದ್ನಿ ಪದ್ಧತಿ ಐತೆ ಅಂದ್ರ. ಲೋಕಲ್ ಏನಾ? ಇಲ್ಲಿ ಲೋಕಲ್ ಮಂದಿನೂ ಬಾಳ ಅದಾರ ಸ್ನೇಹಿತರೆ, ಅವರು ನಮ್ಗ ಮಾತಾಡತ್ತಾರ. ಮತ್ತೆ ಅಣ್ಣ ನೀವ್ ಎಲ್ಲಿಂದ ಬಂದ್ರಿ?
ಇಲ್ಲ ರೀ, ನರಸಾಪುರ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ.
ಓ, ಅಲ್ಲಿಂದ ಬಂದ್ರಿ, ಕುಷ್ಟಿಂದ ಬಂದ್ರಿ?
ಹ್ಞೂ.
ಹಾ ಹಾ. ಎಷ್ಟು ಯಾವಾಗ ಬಂದ್ರಿ ಅಣ್ಣ?
ನಿನ್ನೆ ಮೊನ್ನೆ
ಮೊನ್ನೆ. ಮತ್ತ ವರ್ಷ ಬರ್ತೀರ ಏನ್?
ವರ್ಷ ಬರ್ತದೆ.
ವರ್ಷ ಬರ್ತೀರಿ. ಇಲ್ಲಿ ಪವಾಡ ಐತಲ್ಲ,
ಹಾಂ, ಆಯ್ತು ಆಯ್ತು.
ನೋಡ್ಬೋದು. ಎಲ್ಲ yallamma ಪವಾಡ ಅನ್ನತ್ತಾರ. ಶ್ರೀ ಏಕನಾಥ್ ಜೋಗನಾಥ್ ಕಾಲಭೈರವ ಮಠ ನೋಡ್. ಹಂಗೆ ಹೋಗೋಣ, ಮ್ಯಾಲೆ ಹೊಂಟಿವಿ. ಇಲ್ಲಿ ದಾರಿನೂ ಬಾಳ ಅದಾವ, ಎಲ್ಲಿಂದ ಹೋಗಿ ಎಲ್ಲಿಂದ ಹೊರಗೆ ಬರ್ತೀವಿ ಅಂತ ಗೊತ್ತಾಗತ್ತ. ಎಲ್ಲಿ ನೋಡ್ರು ಮ್ಯಾಲೆ ಇರೋದು ಕೆಳಗಿರೋದು, ಮ್ಯಾಲೆ ಇರೋದು ಕೆಳಗಿರೋದು ಮಾಡತ್ತೀವಿ ನಾವು. ಇದೇ ಲೈನ್ ಹಚ್ಚಿ ಹೋಗಿ ದರ್ಶನ ತಗೋಬೇಕು ನಾವು. ಕರೆ ಅಂದ್ರ ಸ್ಪೆಷಲ್ ಎಂಟ್ರಿ ಇಲ್ಲ ಅದು, ಹಂಗೆ ಹೋಗಿ ತಗೋಬೇಕು ನಾವ್. ಇಲ್ಲಿಂದ ನೋಡ್ಬೋದು, ಈಗ ಜನ ಸ್ವಲ್ಪ ಕಮ್ಮಿ ಇದಾರೆ ಅನ್ಸುತ್ತೆ ನಂಗೆ. ನೋಡ್ಬೋದು ದೇವರು ಹೇಗಿದೆ ಅಂತ ಹೇಳಿ, ತುಂಬಾ ಅದ್ಭುತವಾಗಿದೆ. ಬಹಳಷ್ಟು ಜನ ಬಂದಿದ್ದಾರೆ, ಒಂಥರ ಜಾತ್ರೆ ತರ ಇದೆ ಇದೆಲ್ಲ. ನೋಡ್ಬೋದು ಹೇಗಿದೆ ಅಂದ್ರೆ ನಮ್ಮ ಜನ ಅಕ್ಕಪಕ್ಕ ನಮ್ಗೆ ನೋಡ್ತಿದ್ದಾರೆ, ಯಾಕಂದ್ರೆ ಗೊತ್ತಿಲ್ಲ, ಅವ್ರಿಗೆ ಏನೋ ಒಂಥರ ವಿಶೇಷ ಅನ್ಸತ್ತೆ. ಇವಪ್ಪ ಕ್ಯಾಮ್ರಾ ಇಟ್ಕೊಂಡು ಅಡ್ಡಾಡಕ ಅನ್ಸತ್ತೆ, ಅದಕ್ಕೆ ನೋಡತ್ತಾರ. ಪರವಾಗಿಲ್ಲ, ನಾವಂತೂ ತುಂಬಾ ಎಂಜಾಯ್ ಮಾಡತ್ತೀವಿ, ಮತ್ತೆ ನಿಮ್ಗೆ ತೋರ್ಸೋ ಪ್ರಯತ್ನ ಮಾಡತ್ತೀವಿ. ನಾನು ಮತ್ತು ನಮ್ ಬ್ರದರ್ ಇಬ್ರು ಫುಲ್ ಅಡ್ಡಾಡತ್ತೀವಿ. ಎಲ್ಲ ಗುಡ್ಡ ಹುಣ್ಣಿಮೆಗೆ ಬಂದ ಮಂದಿ ಎಲ್ಲ ಹೋಗ್ತಿದ್ದಾರೆ ಅನ್ಸುತ್ತೆ ಸ್ನೇಹಿತರೆ. ನೋಡ್ಬೋದು, ಎಲ್ಲಾರು ಹುಣ್ಣಿಮೆಗೆ ಬಂದ ಮಂದಿ ಹೋಗ್ತಿದ್ದಾರೆ. ಎಲ್ಲಾರು ಊರಿ ಅವ್ರ ಹಾಕೊಳ್ಳು ಅವರೆಲ್ಲ ಬಂಡಿ ಎಲ್ಲ ತಗೊಂಡ್ ಬಂದಿರು, ಈಗ ಹೋಗ್ತಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಹೇಗಿದೆ ಅಂತ. ಇದು ತುಂಬಾ ಚಲೋ ಐತಿ. ಹುಣ್ಣಿಮೆಗೆ ಬಂದ ಮಂದಿ ಎಲ್ಲ ಹೋಗ್ತಿದ್ದಾರೆ, ಬರ್ರಿ ನೋಡ್ಬೋದು. ಏ ಅಣ್ಣ ಪಾಪ ಹೊಡ್ಯಾತನ, ಬಾಳ ಪ್ರಾಣಿ ಹಿಂಸೆ ಮಾಡತಾನ ಇಲ್ಲಿ. yallamma ದೇವಿ ಜಾತ್ರೆ ಮತ್ತು ಹುಣ್ಣಿಮೆಗೆ ಬಂದ ಮಂದಿ ಎಲ್ಲ ಈ ತರ ಇಲ್ಲೇ ಇರ್ತಾರೆ, ಇಲ್ಲ ಈ ತರ ಮಾಡಿ ಈ ತರ ನೋಡಿ ಹೋಗ್ತಾರೆ. ನನಗೆ ಇದು ನೋಡಕ್ ಬಾಳ ಸಿಗತ್ತೆ ಅಂತ ಹೇಳಿ ನಾನ್ ನಿಮ್ ಜೊತೆ ಹಂಚ್ಕೊಳತೀನಿ. ಅದ್ ಬಿಟ್ರೆ ನನ್ ಉದ್ದೇಶ ಏನಿಲ್ಲ. ಈ yallamma ಗುಡ್ಡ ಇಲ್ಲ ಹಿಂಗೈತಿ ಹಂಗೈತಿ ಅಂತ ಹೇಳಿ ಕೆಟ್ಟ ಅಭಿಪ್ರಾಯ ಇಟ್ಟು ನಿಮ್ ಕೆಟ್ಟದೇನ್ ತೋರ್ಸ್ಬೇಕು ಅನ್ನೋ ನನ್ನ ಉದ್ದೇಶನೇ ಇಲ್ಲ. ಇಲ್ಲಿ ಏನೈತಿ ನಾ ಅದೇ ನಿಮ್ಗೆ ತೋರ್ಸತೀನಿ. ಏನಾದ್ರೂ ನನಗೆ ತಪ್ಪಾಗ್ತಿದ್ರೆ ಕ್ಷಮೆ ಇರ್ಲಿ. ನಾನು ಹಿಂದಿರೋ ದೇವಸ್ಥಾನ ಯಾರ್ದಂದ್ರ ತಾಯಿ ರೇಣುಕಾದೇವಿ ಅವರ ಗಂಡನ ದೇವಸ್ಥಾನ ಸ್ನೇಹಿತರೆ, ಜಮದಗ್ನಿ ಋಷಿ ದೇವಸ್ಥಾನನೇ ಒಳಗು ನೋಡೋಣಂತ ನಮಸ್ಕಾರ ಮಾಡ್ಬೋದು.
ನಿನ್ನೆ ಮೊನ್ನೆ.
ಮತ್ತ ಫಸ್ಟ್ ಟೈಮ್ ಅಂದ್ರಿ, ಮೊದ್ಲು ಬರ್ತಿರೋ?
ಈ ಫಸ್ಟ್ ಇವ್ರು ಮೊದ್ಲಕ್ಕ ಬಂದಾರ್ರಿ.
ಇವ್ರು ಮೊದ್ಲಿಗೆ ಬಂದಾರ.
ನಾ ಈ ವರ್ಷ ಬಂದಿರಿ.
ನೀವು ಈ ವರ್ಷ ಬಂದಿ ಮತ್ತ ನೋಡಿ ಹೆಂಗ ಅನ್ಸಿತ? ಖುಷಿ ಆತ್ಲಾ? ಸ್ನೇಹಿತರೆ, ತಾವು ಇಷ್ಟೋ ಮಠ ನೋಡಿದ್ರಿ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನ. ಆದಷ್ಟು ಹೊರಗಿಂದೆಲ್ಲ ತೋರ್ಸಿನಿ. ಆದ್ರೇನು ಇನ್ನ ಬಾಕಿ ಇರೋದೇನಂದ್ರ ಗರ್ಭಗುಡಿಲಿರೋ ದೇವಿ ಮೂರ್ತಿ ಮತ್ತು ದರ್ಶನ ಮಾಡ್ಸೋದೈತಿ, ಅದ್ ಮಾಡಿಸ್ತೀನಿ ಅಂತ. ಅದ್ ಮಾಡ್ಸೋದ್ರಿಂದ ಪೈಲೆ ನಮ್ಮ ಅಣ್ಣ ರಾಜೇಶ್ ಅವ್ರು ಒಂದ್ ಎರಡು ಮಾತಾಡ್ತಾರಂತ, ಅವ್ರಿಗೆ ಈ ಬ್ಲಾಗ್ ದಲ್ಲಿ ಒಂದ್ ಎರಡು ಮಾತಾಡಕ ಕೊಡ್ತೀನಿ ನೋಡಿ, ಮತ್ತೆ ಕೇಳಿ ತಾವು ಏನ್ ಹೇಳ್ತಾರಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಸವದತ್ತಿಯ ಯಲ್ಲಮ್ಮ ಗುಡ್ಡದಲ್ಲಿ ಇದೀವಿ. ಶ್ರೀ Renuka yallamma ತಾಯಿಯ ದರ್ಶನಕ್ಕೆ ಬಂದಿದೀವಿ. ನೀವೆಲ್ಲ ಇಷ್ಟಮಟ್ಟ ನೋಡಿದ್ರ, ನಾನು ಇಲ್ಲಿ ಬಂದ್ಮೇಲೆ ಏನ್ ನೋಡಿದಂದ್ರೆ ನೀವೆಲ್ಲ ಸುತ್ತಮುತ್ತ ನೋಡ್ತಿರ್ಬೋದು. ಸ್ವಲ್ಪ ನೀಟ್ನೆಸ್ ಬಹಳ ಮೇಂಟೈನ್ ಮಾಡ್ಬೇಕಿದೆ, ಅದು ನಮ್ಮಿಂದಾನೇ ಆಗ್ಬೇಕು. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡ್ಬೇಕು. ಏನಪ್ಪಾ ಅಂದ್ರೆ ನಾವು ಆದಷ್ಟು ಗಲೀಜ್ ಮಾಡೋದನ್ನ ಅವಾಯ್ಡ್ ಮಾಡ್ಬೇಕು. ನಾವು ಇಲ್ಲಿ ಈಗ ಸ್ನಾನ ಮಾಡ್ದೆ ನೋಡಿದ್ವಿ, ಅಲ್ಲೆಲ್ಲರೂ ಸ್ನಾನ ಮಾಡಿ ಬಟ್ಟೆ ಅಲ್ಲೇ ಬಿಟ್ಟು ಹೋಗ್ತಿದ್ದಾರೆ. ಯಾಕೆ ಬಿಡ್ಬೇಕದು, ಯಾರಂದ್ರು ಬಿಡ್ಬೇಕಂತ ಹೇಳಿ. ಅದೇ ಬಟ್ಟೆನ ಅನಾಥಾಶ್ರಮಕ್ಕೆ ಕೊಡಿ, ಇಲ್ಲ ಬಟ್ಟೆ ಎಲ್ಲಾರು ಬಡ ಮಕ್ಕಳಿಗೆ ಹಂಚಿ, ಅವ್ರಿಗೆ ಒಂದ್ ಸ್ವಲ್ಪ ಬಟ್ಟೆ ಆಗುತ್ತೆ. ಸುಮ್ಮನೆ ಇಲ್ಲಿ ಬಟ್ಟೆ ಗಿಟ್ಟೆ ಬಿಸಾಕಿ ಹೋಗ್ಬೇಡಿ, ಎಲ್ಲ ಗಲೀಜಾಗುತ್ತೆ, ಅದರಿಂದ ಬರೋರ್ಗೆ ತೊಂದರೆ ಆಗುತ್ತೆ. ಸೊ ಫ್ರೆಂಡ್ಸ್, ಎಲ್ಲರಿಗೂ ನಾನು ಕೇಳ್ಕೊಂಡು ಒಂದೇ, ಈ ಬಂದವರು ಎಲ್ಲರೂ ದಯವಿಟ್ಟು ಸ್ವಲ್ಪ ಗಲೀಜ್ ಮಾಡೋದನ್ನ ಕಡಿಮೆ ಮಾಡಿ, ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡಿ. ನೀವು ಬೇರೆ ಕಡೆ ಎಲ್ಲ ನೋಡ್ಬೋದು, ಈಗ ತಿರುಪತಿ ಹೋದ್ರೆ ಯಾರಾದ್ರೂ ಹೋಗ್ದವ್ರಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ನೀಟ್ನೆಸ್ ಇದೆ. ಆಮೇಲೆ ಧರ್ಮಸ್ಥಳ ಕಡೆ ಒಳ್ಳೊಳ್ಳೆ ಕ್ಷೇತ್ರ ಮುರುಡೇಶ್ವರ, ಅಲ್ಲೆಲ್ಲ ಎಷ್ಟು ನೀಟ್ನೆಸ್ ಇದೆ. ಇಲ್ಲಿ ಯಾಕೆ ಇಷ್ಟು ನೀಟ್ನೆಸ್ ನಾವು ಮೇಂಟೈನ್ ಮಾಡ್ತಿಲ್ಲ? ಸೊ ಫ್ರೆಂಡ್ಸ್, ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಬಂದವರಿಗೂ ರಿಕ್ವೆಸ್ಟ್, ಮುಂದೆ ಬರೋರಿಗೂ ಒಂದು ರಿಕ್ವೆಸ್ಟ್, ನಿಮ್ಮ ಮನಸ್ಸಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೊಂಡ್ ಬನ್ನಿ, ಇಲ್ಲೆಲ್ಲ ನಾವು ನೀಟ್ನೆಸ್ ಮೇಂಟೈನ್ ಮಾಡ್ತೀವಿ. ನಿಮ್ಮ ಮನೆಯವ್ರಿಗೂ ಹೇಳಿ, ದೊಡ್ಡವ್ರಿಗೆ, ಅವರಿಗೆಲ್ಲ ಅಷ್ಟು ಇದು ಇರಲ್ಲ ನೀಟ್ನೆಸ್ ಅನ್ನೋದೇನು ಮೊದ್ಲಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಹಂಗೆ ಮಾಡ್ತಿದ್ದಾರೆ. ದಯವಿಟ್ಟು ನೀಟ್ನೆಸ್ ಅನ್ನ ಮಾಡೋದು ಸ್ವಲ್ಪ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಈಗ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸ್ನೇಹಿತರ ನೋಡ್ಬೋದು, ಈಗ ಶ್ರೀ ತಾಯಿ Renuka yallamma ದೇವಿ ದರ್ಶನಕ್ಕೆ ಹೊಂಟಿವಿ. ನೋಡ್ಬೋದು ನಂಬರ್ ಎಷ್ಟು ಮಂದಿ ಹಚ್ಚಾರ ಅಂತೇಳಿ. ಬಾಳ ಅಂದ್ರೆ ಬಾಳ ಮಂದಿ ನಂಬರ್ ಹಚ್ಚಾರ.
yallamma ನಾಲ್ಕು ದೋ ದೋ ದೋ, yallamma ನಾಲ್ಕು ದೋ ದೋ ದೋ, yallamma ನಾಲ್ಕು ದೋ ದೋ ದೋ.
ಎಲ್ಲಿಂದ ಬಂದ್ರಿ ಅಣ್ಣ ನೀವು?
ದಾವಣಗೆರೆ ನಾವು.
ಯಾವಾಗ ಬಂದ್ರಿ ಅಣ್ಣ?
ಬೆಳಗ್ಗೆ ಅಣ್ಣ, ಬೆಳಗ್ಗೆ ದೇವ್ರ ದರ್ಶನಕ್ಕಂತ ಬಂದಿರೋದು.
ಹಾ, ಬೆಳಗ್ಗೆ ಬಂದ್ರಿ ಅಣ್ಣ? ಹ್ಞೂ ಅಣ್ಣ. ಎಷ್ಟೊತ್ತಾಯ್ತು ಜರ್ನಿ ಬರಾಕ?
ರಾತ್ರಿ 2 ಗಂಟೆಗೆ ಅಣ್ಣ ಬಿಟ್ಟಿರೋದು.
ಹಾ ಅಣ್ಣ,
ಇಲ್ಲಿ ಬೆಳಗ್ಗೆ 7 ಗಂಟೆ ಇದೆ.
ಬೆಳಗ್ಗೆ 7 ಗಂಟೆಗೆ ಬಂದ್ರಿ. ಇಲ್ಲಿ ವರ್ಷ ಬರ್ತಿರೋ ಈ ಸಲ ಅಷ್ಟೇ ಬಂದ್ರ?
ಇಲ್ಲ ಅಣ್ಣ, ಇದೇ ವರ್ಷ ಬಂದಿರೋದು.
ಇದೇ ವರ್ಷ.
ಹಾ, ಅಲ್ಲ ಅಣ್ಣ, ಅಲ್ಲ, ಪ್ರೈವೇಟ್ ಏನೋ ಒಂದು ಕೆಲಸ ಇತ್ತು, ಆ ಕೆಲಸದ ಮೇಲೆ ಬಂದೀವಿ ದೇವ್ರ ದರ್ಶನ ಮಾಡಕ್ಕೆ.
ನಿಮ್ ಮನೆ ದೇವ್ರಿ ಅಣ್ಣ yallamma? ಹ್ಞೂ ಅಣ್ಣ,
ಇನ್ನೊಂದು ವಿಚಾರ ಐತೆ ಕೇಳೋದು, ಅದಕ್ಕೆ ಬಂದೀವಿ.
ಹ್ಞೂ ಅಣ್ಣ,
ನಮ್ಮ ಮದುವೆ ವಿಚಾರ ಕೇಳೋಣ ಅಂತ ಬಂದೀವಿ.
ಒಳ್ಳೇದಾಗ್ಲಿ ಅಣ್ಣ. ನೋಡ್ಬೋದು ಸ್ನೇಹಿತರೆ ಎಷ್ಟು ಜನ ಬಂದಾರ. ಹಂಗ ಆದಷ್ಟು ಬೇಗ ಒಂದ್ ದರ್ಶನನೂ ಆಗ್ತೈತಿ, ದರ್ಶನ ಮಾಡೋಣ ಅಂತ. yallamma ನಿನ್ ನಾಲ್ಕು ನಾಲ್ಕು. ನೋಡುವುದಿಲ್ಲ ಏನೇನ್ ಕಟ್ಟಾರ ಅಂತ ಹೇಳಿ. ಬಳಿ, ಕೊಳ್ಳ ಹಾಕೊಂಡು ಸರ, ರಿಬ್ಬನ್ ಅದೆಲ್ಲ ಕಟ್ಟ್ಯಾರ. ಆದಷ್ಟು ಬೇಗ ತಾಯಿ ದರ್ಶನ ಮಾಡ್ತೀವಿ, ನಿಮ್ಗೂ ತೋರಿಸ್ತೀನಿ. ಇನ್ನಾದ್ರೂ ವಿಡಿಯೋ ನೋಡಕ್ಕಂದ್ರೆ thanks. ಇನ್ನಾದ್ರೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡ್ರಿ, ಮತ್ತೆ ಒಂದ್ 4 ಮಂದಿಗೆ ಶೇರ್ ಮಾಡ್ರಿ. ನೋಡ್ಬೋದು ಇಲ್ಲಿ ಅಮ್ಮವ್ರು ಕುಂತಾರ,
ನಮ್ಗ ತೋರ್ಸ, ನಮ್ಗ ರೊಕ್ಕ ಹಾಕ, ನಮ್ಮ ಅಮ್ಮ ನಡ್ಕೊ.
ಅಮ್ಮನು ಕುಂತಾರ.
ಹೌದು.
yallamma ನಿನ್ನ ನಾಲ್ಕು yallamma ನಿನ್ನ ನಾಲ್ಕು yallamma ನಿನ್ನ ನಾಲ್ಕು. ನೋಡ್ಬೋದು. ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ದರ್ಶನ ಆಯ್ತು. ಈಗ ದರ್ಶನ ಎಲ್ಲ ಮಾಡಿ ಹೊರಗೊಂಟಿವಿ. ತಾಯಿ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ, ಸರ್ವೇ ಜನ ಸುಖಿನೋ ಭವಂತು. ಬರ್ರಿ ಹೋಗೋಣಂತ. ನೋಡ್ಬೋದು ಸ್ನೇಹಿತರೆ ಹೇಗಿದೆ ಅಂತ ಹೇಳಿ yallamma ದೇವಸ್ಥಾನ. ಇನ್ನು ಇದೆಲ್ಲ ಹೊರಗಿಂದ, ಇಲ್ಲಿಂದನೇ ಎಲ್ಲ ಜನ ಹೊರಗೆ ಬರ್ತಾರೆ. ನೋಡ್ಬೋದು ಹೇಗಿದೆ ಅಂತ. ಎಲ್ಲರೂ ಜನ ದರ್ಶನ ಮಾಡಿ ವಿಶ್ರಾಂತಿ ಮಾಡತ್ತಾರ. ನೋಡ್ಬೋದು ಹೇಗ್ ಕುಂತಾರ ಅಂತ ಹೇಳಿ. ಸ್ನೇಹಿತರೆ ತಾವು ನೋಡ್ಬೋದು ಶ್ರೀ ಪರಶುರಾಮ್ ದೇವಸ್ಥಾನ ಇಲ್ಲೇ ಐತಿ. ಇಲ್ಲಿ ಒಳಗೆ ಹೋಗಿ ನಮಸ್ಕಾರ ಮಾಡೋಣಂತ, ದರ್ಶನ ಮಾಡೋಣಂತ.
ನೋಡಿದ್ರಿ, ಇವತ್ತು ಶ್ರೀ ರೇಣುಕಾದೇವಿ ಯಲ್ಲಮ್ಮ ಗುಡ್ಡಕ್ಕೆ ಬಂದಿದ್ದು. ಮತ್ತ ಯಲ್ಲಮ್ಮ ಗುಡ್ಡ ಹೆಂಗಿತ್ತ ಏನೇನಿಲ್ಲ ಎಲ್ಲ ಈ ವಿಡಿಯೋದಾಗ ತೋರ್ಸಕ ಪ್ರಯತ್ನ ಪಟ್ನಿ. ಮತ್ತ ತೋರ್ಸಿದ್ನಿ ಆದಷ್ಟ ನಿಮ್ಗ. ಮತ್ತ ಇಲ್ಲಿರೋ ಸ್ವಲ್ಪ ಕೆಲವೊಂದು ಕೈ ಘಟನೆಗಳು ನಿಮ್ಗೆ ತೋರ್ಸಕ್ ಪ್ರಯತ್ನ ಮಾಡಿದ್ನಿ. ಮತ್ತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡಿ, ಇಲ್ಲಾಂದ್ರ ಡಿಸ್ಲೈಕ್ ಮಾಡಿ. ಮತ್ತೆ ಇಂಥದೇ ಮುಂದಿನ ಹೊಸ ಬ್ಲಾಗ್ ದಲ್ಲಿ ಸಿಗ್ತೀನಿ.